ನಮಸ್ಕಾರ ವೀಕ್ಷಕರೇ, CL9 KANNADA ನ್ಯೂಸ್ಗೆ ಸ್ವಾಗತ. ಹುಲ್ಲೋಳಿ ಗ್ರಾಮ ಪಂಚಾಯಿತಿಯಲ್ಲಿ ರಾಷ್ಟ್ರಧ್ವಜಕ್ಕೆ ಅವಮಾನ. ವಿದೇಶಿ ಜರ್ಮನ್ ಮುಖ್ಯಮಂತ್ರಿ ವಿಧಿವಶ. ತಿಳಿದು ಧ್ವಜ ಹಾರಿಸಿಲ್ಲ ಎಂದು ಹೇಳಿದ ಸಿಬ್ಬಂದಿ. ಹುಕ್ಕೇರಿ, ಆಗಸ್ಟ್ 5ನೇ ತಾರೀಕದಂದು ಹುಕ್ಕೇರಿ ತಾಲೂಕಿನ ಹುಲ್ಲೋಳಿ ಗ್ರಾಮ ಪಂಚಾಯಿತಿ ಎಲ್ಲಿ ನಡೆದ ಘಟನೆ. ಪಂಚಾಯತ ಆವರಣದಲ್ಲಿ ಪ್ರತಿದಿನ ನಡೆಯಬೇಕಾದ ಧ್ವಜಾರೋಹಣ ಕಾನೂನಿನ ಪ್ರಕಾರ ಬೆಳಗ್ಗೆ 6 ಗಂಟೆಗೆ ನೆರವೇರಬೇಕು ಎಂಬ ಸರ್ಕಾರದ ನಿಬಂಧನೆ ಇದ್ದರೂ ಸಿಬ್ಬಂದಿ ತಮ್ಮ ಇಚ್ಛೆ ಹಾಗೂ ಅನುಕೂಲತೆ ಪ್ರಕಾರ ಧ್ವಜ ಹಾರಿಸುತ್ತಿರುವುದು ಸಾರ್ವಜನಿಕ ಆಕ್ರೋಶಕ್ಕೆ ಕಾರಣವಾಗಿದೆ. ಆಗಸ್ಟ್ 5ರಂದು ಬೆಳಗ್ಗೆ 10:18 ರೋಹಣ ನಡೆದಿದೆ. ಈ ಕುರಿತು ಪ್ರಶ್ನಿಸಿದ ಪತ್ರಕರ್ತರಿಗೆ ಪಂಚಾಯಿತಿ ಅಧಿಕಾರಿ ಹಾಗೂ ಸಿಬ್ಬಂದಿ ಅಜಾಗರೂಕ ಉತ್ತರ ನೀಡಿದ್ದಾರೆ. ಜರ್ಮನ್ ದೇಶದಲ್ಲಿ ಮುಖ್ಯಮಂತ್ರಿ ತೀರಿಕೊಂಡಿದ್ದಾರೆ, ಆದ್ದರಿಂದ ಲೇಟಾಗಿ ಧ್ವಜ ಹಾರಿಸಿದೆ ಎಂದು ಹೇಳಿರುತ್ತಾರೆ. ಸ್ವತಂತ್ರ ದಿನಾಚರಣೆ ಮುನ್ನವೇ ಈ ರೀತಿ ಧ್ವಜಕ್ಕೆ ಅಪಮಾನ ಮಾಡಿದವರಿಗೆ ಅವರ ಹುದ್ದೆಯಲ್ಲಿ ಇರುವುದು ಎಷ್ಟು ಸರಿ? ಭಾರತ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ರೀತಿಯ ನಿರ್ಲಕ್ಷ್ಯತೆ ತೋರಿದ ಹುಲ್ಲೋಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹಾಗೂ ಸಿಬ್ಬಂದಿ ಇವರು ಸರ್ಕಾರದ ನಿರ್ದೇಶನಗಳು ಗಾಳಿಗೆ ತೂರಿ ರಾಷ್ಟ್ರಧ್ವಜ ನೀತಿ ಸಂಹಿತೆ ಉಲ್ಲಂಘನೆಗೊಳಗಾಗುತ್ತವೆ. ಈ ವಿಷಯವನ್ನು ಸಂಬಂಧಪಟ್ಟ ಅಧಿಕಾರಿಗಳು ಗಂಭೀರವಾಗಿ ಪರಿಗಣಿಸಿ ಯಾವ ರೀತಿ ಕ್ರಮ ಕೈಗೊಳ್ಳುವುದೇ ಎಂಬುದು ಸಾರ್ವಜನಿಕ ಕುತೂಹಲಕ್ಕೆ ಕಾರಣವಾಗಿದೆ. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. ವರದಿ Sunil Lalage, CL9 Kannada news, Hukkeri.
Sir, timing 10:18 ಆತ್ರಿ.
ಹೌದು ಸರ್, ಅದು ಜರ್ಮನ್ದ ಮುಖ್ಯಮಂತ್ರಿ ಸಿಕ್ಕಿದ್ರಲ್ಲ, ಅದ್ರ ಸಂಬಂಧ ಏನು ಪ್ರಾಬ್ಲಮ್ ಐತೆ ಅಂಬಲ್ಲ ಅಂದ ಹಾರ್ಸಕ್ಕಿಲ್ಲ.
ಯಾರು ತೀರ್ಕೊಂಡ್ರಿ?
ಜರ್ಮನ್ ಯಾರೋ ಮುಖ್ಯಮಂತ್ರಿ ಯಾರು ತೀರ್ಕೊಂಡಿರ್ತ ನೋಡ್ರಿ.
ಅದು ನಿಮ್ಗೇನು ಗೈಡೆನ್ಸ್ ಅದು ಬಂದೈತ್ರಿ?
ಏನಿಲ್ಲ ರೀ, ನಾವು ಸಾಹೇಬ್ರ ಫೋನ್ ಹಚ್ಚತಕ ಅಂದ್ರೆ.
ಅಂದ್ರೆ ಇನ್ನೂ ಸಾಹೇಬ್ರು ಬಂದಿಲ್ಲ?
ಏ ಅದಾರ ಸಾಹೇಬ್ರು ಅದಾರ.
ಹಾಂ ರೀ, ಬಂದ್ರೂ ಜೆಂಡಾ ಏರ್ಸ್ಲಿಲ್ಲ.
ಏ ಅದಾರ ಸರ್, ಅದಾರ.
ಅಲ್ಲ, ಅದೇ ಜೆಂಡಾ ಏರ್ಸ್ಲಿಲ್ಲ ರೀ ನೀವು.
ಹೌದು.
ಅಲ್ಲಿ ನೀವು 10:18ಕ್ಕೆ ಜೆಂಡಾ ಏರ್ಸವ್ರ, 10:19.
ಏ ಇವತ್ತು ಲೇಟ್ ಐತೆ ಸರ್ ಅದು. ಇದಕ್ಕೆ ಕರೆಕ್ಟ್ 6:30 7 ಗಂಟೆ.
6:30 7 ಗಂಟೆಗೆ ರೀ.
ಹ್ಞೂ, ಡೈಲಿ ರೀ.
ಇವತ್ತು ನಿಮ್ಗೆ ಅದು ಗೈಡೆನ್ಸ್ ಬಂದಿಲ್ಲ ಅಂದ್ರೆ ನಿಮ್ಮ ಕೆಲಸ ನೀವು ಮಾಡ್ಬೋದಾಗಿತ್ತಲ್ರಿ?
ಹೌದು ಸರ್.
ಅದೀಗ ಯಾರೋ ತೀರ್ಕೊಂಡಾರ ಅಂದ್ರೆ ಅರ್ಧ ಜೆಂಡಾ ಏರ್ಸ್ಬೇಕ್ರಿ, ಅರ್ಧ ಇಳಿಸಿರ್ ನಡೆಯುತ್ತಲ್ಲ ನಿಮ್ಗೆ.
ಹ್ಞೂ.
ಮತ್ತೆ ಏರ್ಸ್ಲಿಲ್ಲ ಯಾಕ್ರಿ? ಏನು ಸರ್ ಹೇಳಿರೋ ಏರ್ಸ್ಬೇಡ ಅಂತೇಳಿ?
ಏ ಇಲ್ಲ ರೀ, ಅವ್ರೇನು ಹೇಳಿಲ್ಲ.
ಹ್ಞೂ.
ಜೆಂಡಾ ಈಗ ಏರ್ಸತ್ತಾರ ಅವ್ರ. ಈಗ ಯಾರು ಇದಾಗಿರಂತಾರೆ, ಅದಕ್ಕಾಗಿರ. ಟೈಮಿಂಗ್ 10:30 ಆದ್ರೆ ಸಾಹೇಬ್ರು ಈಗ ಬರ್ತಾರ ಅವ್ರು. ಜೆಂಡಾ ರೀ ಈಗ ಏರ್ಸತ್ತಾರ ಅವ್ರು 10:30ಗೆ.
ಯಾವಾಗ ರೀ? ಹಾಂ.
ಅದೇನು ನೀವು ಹೇಳಿರೇನ್ರಿ ಅವ್ರಿಗೆ?
ಏನು ರೀ?
10:30ಗೆ ಜೆಂಡಾ ಏರ್ಸಿರ ಅವ್ರು. ಬಂದ್ರ ನೋಡ್ರಿ.
ಏನಂದ್ರಿ?
10:30ಗೆ ಜೆಂಡಾ ಏರ್ಸಿದಾರ ಅವ್ರು.
ಇಲ್ಲ ಸರ್, ಎರ್ಸಿದ್ರೆ ಅದು ಹಗ್ಗ ಹರಿದತ್ರಿ, ಹಗ್ಗ ತರಕ್ಕೆ ಹೋಗಿದ್ರಿ ಹುಲ್ಲೋಟಿಗೆ.
ಧ್ವಜ.
ತಂದು ಕೇಸಿ ಮತ್ತೆ ಕಟ್ಟಿದ್ರಲ್ಲ, ಹರಿದು ಇಳಿಸಿದ್ರು.
ನಮ್ಮನ್ನ ಲೇಟ್ ಮಾಡಲ್ಲ.
ಹಾಂ, ಲೇಟ್ ಮಾಡಂಗಿಲ್ಲ ರೀ, ಮುಂಜಾನೆ ಅದಕ್ಕಿಲ್ಲ ರೀ.
ಸರ್, ಈಗ 10:30 ರೀ, ಈಗ ಜೆಂಡಾ ಏರ್ಸಿರ ಅವ್ರು.
ಹಗ್ಗ ಹರಿದತ್ ಸರ್ ಅದ.
ಹಗ್ಗ ಹರಿದಿತ್ತಂದ್ರೆ ಪೂರ್ಣ ಹಾಕಬೇಕಾಗಿತ್ರಿ ನೀವು.
ಪೂರ್ಣ ಸರ್, ಅದು ಅಲ್ಲಿ ಜಾಯಿನ್ ನೋಡ್ಬೇಕಲ್ಲ, ಅದನ್ನ ಜಾಯಿನ್ ನೋಡ್ಬೇಕು.
ಅದು ಹರಿದಿದ್ದ ಹಗ್ಗ ತೊಗೊಂಬರ್ರಿ ನೋಡ್ನ.
ಯಾವ್ದು ರೀ?
ಹರಿದಿದ್ದ ಹಗ್ಗ.
ಇದಾರಲ್ಲ ಸರ್, ಹಗ್ಗ ಹರಿದು ಹರಿದು
ಸುಳ್ಳು ಹೇಳಕ್ ಹೋಗ್ಬೇಡ್ರಿ. ಈಗರೇ ಯಾರೋ ಜರ್ಮನ್ ಮುಗಿ ಯಾರೋ ಸತ್ತಾರ ಅಂತ ಹೇಳ್ರಿ.
ಇಲ್ಲೇ ತೆಗೆದು ಇಲ್ಲೇ ಹೋಗಿದಾರ ರೀ.
ಅಲ್ಲ, ಈಗ ನೀವೇನಂದ್ರಿ ನನಗೆ ಅಲ್ಲಿ ಹೊರಗೆ ಜೆಂಡಾ ಏರ್ಸ್ಬೇಕಾದ್ರೆ?
ಅದನ್ನ ಬಂದಟ್ಟ ಒಯ್ ಅದನ್ನ ಅಪ್ಲಿಕೇಶನ್.
ಯಾರ್ರಿ? ನಾನೇ ತರಾಕ್ ಹೋಗಿನ್ರಲ್ಲ ಸರ್ ಈಗ.
ಆ
ಇಲ್ಲೇ ಹೋಗಲ್ಲ ಸರ್, ಇಲ್ಲೇ ತೆಗಿದಾರ ನೋಡ್ರಿ.
ಏನ್ ತೆಗ್ದಿಟ್ಟಿದ್ರಿ?
ಹಗ್ಗ ರೀ.
ಯಾವ್ದ್ರಿ?
ಹೇಳಿದ್ದೇನ ಹೇಳಿಟ್ಟೆ.
ಒಂದ್ ಹಗ್ಗ ಹರಿದಿತ್ತು ತಿಳ್ಕೊರಿ, ಹಗ್ಗ ಪೂರ್ಣ ಚೇಂಜ್ ಮಾಡ್ಬೇಕಾದ್ರೆ ಮ್ಯಾಲ ಏರ್ತಾರೆ ಮನುಷ್ಯ. ಸುತ್ತಳಿ ಕಟ್ಟಿದ್ದನ್ನ ಜಗ್ಗಿ ಇದ್ ಮಾಡೋದಿಲ್ಲ.
ಇಲ್ರಿ, ನಾ ಕಟ್ಟಿದ್ದೆ ಇರ್ಸಿದ್ರಲ್ಲ, ಈಗ ತೆಗ್ದದ್ರಲ್ಲ.
ಯಾವಾಗ್ರಿ?
ಇದೇ ರೀ.
ಅವಾಗ ಜೆಂಡಾ ಏರ್ಸಕ್ ಏನಾಗೈತ್ರಿ?
ಯಾವಾಗ ರೀ? ಆಗ ಹರಿತಾರ ಅದ.
ಅವಾಗ ಜೆಂಡಾ ಏರ್ಸ
ಹಾಂ, ತರಾಕ್ ಹೋಗಿದ್ರು ನಾವು ಅದಕ್ಕೆ.
ಸರ್, ಹಗ್ಗ ಸಾಮಾನ್ಯವಾಗಿ ಹರಿಯೋದಿಲ್ಲ, ತಿಳಿತಲ್ರಿ?
ಕಟ್ ಮಾಡಿ ಅಲ್ಲೇ ಹೋಗಿದ್ವಿ.
ಸುಳ್ಳು ಹೇಳಕ್ಕೂ ಒಂದು ಲಿಮಿಟ್ ಇರ್ಬೇಕು ಅಷ್ಟೇ, ಮತ್ತೇನಿಲ್ಲ. ಈಗ ನೀವೇ ಹೇಳಿದ್ರಿ ಯಾರೋ ತೀರ್ಕೊಂಡವ್ರು ಮಾಡಿದಾರ, ನಿಮ್ದ ರೆಕಾರ್ಡಿಂಗ್ ಐತೆ ಅದ್ರಾಗ.
ಯಾರು?
ನೀವ ಅಂದ್ರಿಲ್ಲ ಈಗ ಅಲ್ಲಿ ಹೊರಗೆ ಏನಂದ್ರಿ ನೀವು?
ನಾವೇನು ಅಂದಿಲ್ಲ ರೀ.
ಅಂದಿಲ್ಲ?
ನೀವು ಬಲ.
ಹೇಳಲ್ಲ.
ಅಂದವ್ರು ಯಾರಿಗೆ ಬಾ ಅಂದ್ರಲ್ಲ.
ಹೋಯ್ತು, ನೀನೇ ಇದ್ದಿಲ್ಲ, ಹಗ್ಗ ತರಕ್ ತೊಗೊಂಡ್ರು ಹೋಯ್ತೆ ಹಗ್ಗ ತರಕ್.
ಒಳಗೆ ಒಂದು ನಾವು
ಹ್ಞೂ, ಸರಿ.
ಈಗ ಜೆಂಡಾ ಯಾರು ಏರ್ಸಿರ್ರಿ?
ನಾನು
ನೀವು ಏರ್ಸಿರಲ್ಲ. ಅಲ್ಲಿ ಏನು ಹೇಳ್ರಿ ನೀವು?
ಹ್ಞೂ.
ಏನು ಹೇಳ್ರಿ ಅಲ್ಲಿ?
ಅದು ಹುಕ್ಕೊಂದು ಕಿತ್ತಿತ್ತಾರೆ ಅದು.
ಹುಕ್ ಕಿತ್ತಿದ್
ಅದು ಹ್ಞೂ.
ಹಗ್ಗ ಅದು ಕಟ್ಟಿಗಿಟ್ಟನ.
ಹುಕ್ ಕಿತ್ತಿದ್ ಹೇಳ್ರು ಅಥವಾ ಏನು ಹೇಳ್ರಿ ಅಲ್ಲಿ?
ಅದು ಜರ್ಮನಿ ಇವ್ರು ಬೇರೆ, ಮುಖ್ಯಮಂತ್ರಿ ಬೇರೆ ತೀರ್ಕೊಂಡಿದ್ದು ಬಿಡ್ರಿ. ಅದು ಸ್ವಲ್ಪ ನಮಗೂ ಏನು ಟಿವಿನಾಗ ಬಂದಿತ್ರ ನೋಡ್ಬೇಕಂದ್ರೆ.
ಏ, ನಿಮ್ಗೆ ಆ ಥರ ಏನು ಹೇಳಿಲ್ಲ.
ನೀವು 24 ಎಲ್ಲ ಹೇಳ್ರಿ ಹೆಂಗ್ರಿ?
ಏ, ನಾವ ಇಂಟಿಮೇಷನ್ ಕೊಡ್ತಕ ನೀವೆಲ್ಲ ಡಿಸಿಷನ್ ತಗೋದಲ್ಲ.
ನಾವು ಕೊಡ್ಲಾರ್ದ ಅವ ಏನೋ ನೀವು ಏನಾರ ಮಾಡಂಗಿಲ್ಲ.
ಅಲ್ಲ, ಏರ್ಸ್ರಿ, ಬ್ಯಾಡ ಅನ್ನೋದಿಲ್ಲ. ಅರ್ಧ ಜೆಂಡಾ ಏರ್ಸಿರ್ಲ ನೀವು.
ಹಾ.
ಯಾರೋ ಈ ನಮ್ಮ ಭಾರತದಾಗ ತೀರ್ಕೊಂಡಾರ ಅಂದ್ರೂ ನಿಮ್ಗೆ ಆದೇಶ ಬಂದ ಕೂಡಲೇ ಅರ್ಧ ಜೆಂಡಾ ಏರ್ಸ್ರಿ.
ಇಲ್ಲ ಇಲ್ಲ, ಅಧಿಕೃತ ಆದೇಶ ಇರ್ಲಾರ್ದ ಏನು ಮಾಡಕ್ ಬರಲ್ಲ. ಆದೇಶ ಬಂದ್ಮೇಲೆ
ಜೆಂಡಾ ಯಾಕೆ ಏರ್ಸ್ಲಿಲ್ಲ ಕೇಳತ್ತೇನ್ರಿ ನಿಮಗೆ. ಬೆಳಿಗ್ಗೆ 6ರಿಂದ 10:30 ಆದ್ರೆ ಜೆಂಡಾ ಯಾಕೆ ಏರ್ಸ್ಲಿಲ್ಲ? ಇನ್
ಯಾಕೋ ಸುನಿಲ್ ದಿವಸ ಹರ್ತಿದ್ಲೆ?
ಅದು
ಒಂದು ದಿವ್ಸ ತಪ್ಪಂಗಿಲ್ಲ.
ಅದು ಹಗ್ಗ ತಂದು ಕುಡಿಯೋದು ಮತ್ತು.
ನೀವು ನಿಮ್ಮ ಹೆಸರು ಹೇಳಿದಾರ ಅವ್ರು.
ಏನು?
PDO ಸಾಹೇಬ್ರು ಈಗ ಬಂದ್ರಿ, ನಮ್ಗೆ ಏನಾದ ಅದ್ರ ಬಗ್ಗೆ ಏನು ಹೇಳಿಲ್ಲ, ಅದಕ್ಕಾಗಿ ಈಗ ಏರ್ಸಾತೇನ ಅಂತೇಳಿ.
ಏ, ಸಾಹೇಬ್ರೇನು ಹೇಳಿಲ್ರಿ ನಮ್ಗೆ. ಸಾಹೇಬ್ರೇನು ಹೇಳಿಲ್ರಿ.
ಬಾರಪ್ಪ ಇಲ್ಲಿ.
ಸರ್, ನಾನು ನಿಮ್ಗೆ ಕೇಳಿನ, PDO ಸಾಹೇಬ್ರು ಹೇಳಿದಾರೆ ನೆನ್ನೆ.
ಸಾಹೇಬ್ರು ಏನು ಹೇಳಿಲ್ರಿ.
ಸಾಹೇಬ್ರು ಇನ್ನವ್ರಿಗೆ ಏನು ಇನ್ಫಾರ್ಮೇಶನ್ ಕೊಟ್ಟಿಲ್ಲ ಅಂತ ಈಗ ಏರ್ಸಾತೇನಂದ್ರಿ ನೀವು.
ಸಾಹೇಬ್ರು ಏನು ಹೇಳಿಲ್ರಿ. ನಾವು ದಿವಸ ಬೆಳಿಗ್ಗೆ 6:30ರಿಂದ ಏರ್ಸತ್ತೇವ್ರ.
ಅದೇ ರೀ, ಇವತ್ತು ಯಾಕೆ ಏರ್ಸಿಲ್ಲ ಅದು ಬೇಕಲ್ರಿ. ಇವತ್ತು ಯಾಕೆ ಏರ್ಸಿಲ್ಲ ಅದು ಬೇಕ್ರಿ ಅಷ್ಟ, ಮತ್ತೇನಿಲ್ಲ. ಅವ್ರು ಯಾರೋ ತಿರ್ಕೊಲ್ ಬಿಡ್ರಿ, ತಿರ್ಕೊಳವ್ರಿಗೆ ತಿರ್ಕೊಲಿ, ಹುಟ್ಟಾರು ಹುಟ್ಲಿ.
ಏ, ಅದಕ್ಕೆ ಅದೇ ಅಧಿಕೃತ ಆದೇಶ ಬೇಕು ರೀ ಸರ್, ಆದೇಶ ಬಂದ.
ಅದು ನಿಮ್ಗೆ ಐತಲ್ರಿ, ನಿಮ್ಗೆ ಟೈಮಿಂಗ್ ಐತ್ರಲ್ಲ, ಅದನ್ನೇನಪ್ಪ ಏರ್ಸಿದ್ದೆ ನೀವು ಪೂರ್ತಿ ಇಳಿಸ್ಬೇಕಂತೇನಿಲ್ಲ. ಸತ್ತಾಗಿ ಪೂರ್ತಿ ಇಳಿಸ್ತೀರೋ ಮತ್ತೆ ರೀ ಅರ್ಧ ಏರಿಸ್ತೀರಿ.
ಏ.
ನಿಮ್ಮ ಸಾಹೇಬ್ರು ಹೇಳಿದ ಕೂಡಲೇ ನೀವು ಮಾಡ್ರಲ್ಲ, ಅರ್ಧ ಮಾಡ್ರಿ. ನೀವು ಯಾವ ರೀತಿ ಕ್ರಮ ಕೈಗೊಳ್ತೀರಿ ಸರ್ ಅವ್ರ ಮೇಲೆ? 10:30ಗೆ ಜೆಂಡಾ ಏರ್ಸಿದಾರ ಅವ್ರು.
ಚೇಂಜ್ ಮಾಡೋನು ತೋರಿ ಸರ್ ಅವ್ರನ್ನೆಲ್ಲ. ಯಾರಾದ್ರೂ ನಾವು ಜವಾಬ್ದಾರಿ ಹಾಕಿ ಚೇಂಜ್ ಮಾಡಕ್ಕೆ.
ನಾ ಇದು ಮಾಡ್ತೀನಿ ತಗೋ.
ಏನು ಮಾಡ್ತೀರಿ? ನೋಟಿಸ್ ಜಾರಿ ಮಾಡ್ತೀರೋ ಅಥವಾ ನಾವು ನಿಮಗೆ ನ್ಯೂಸ್ ಮಾಡೇ ಒಂದು ನೋಟಿಸ್ ಕೊಡೋನ್ರು?
ನೋಟಿಸ್ ಕೊಡ್ತೇವೆ, ಚೇಂಜ್ ಮಾಡ್ತೇವೆ ತಗೋ ಸರ್.